ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಸ ಸರ್ಕಾರಿ ನೌಕರರ ಸಂಬಳ ಪ್ಯಾಕೇಜ್ಗಳ ಬಗ್ಗೆ ಈಗ ಬ್ಯಾಂಕ್ಗಳು ಒಂದಷ್ಟು ಸೌಲಭ್ಯಗಳನ್ನು ಸರ್ಕಾರಿ ನೌಕರರಿಗೆ ಅನೌನ್ಸ್ ಮಾಡಿದೆ. ತಮ್ಮ ತಮ್ಮ ಬ್ಯಾಂಕ್ಗಳಲ್ಲಿ ಯಾರು ಸಂಬಳ ಪ್ಯಾಕೇಜ್ ಅಕೌಂಟನ್ನು ಓಪನ್ ಮಾಡ್ಕೋತಾರೆ ಅಂತಹ ನೌಕರರಿಗೆ ಒಂದಷ್ಟು ಸೌಲಭ್ಯಗಳನ್ನು ನೀಡಲಾಗ್ತಾ ಇದೆ. ಯಾವ್ಯಾವ ಬಗ್ಗೆ ಯಾವ್ಯಾವ ಬ್ಯಾಂಕು ಯಾವ್ಯಾವ ಸೌಲಭ್ಯಗಳನ್ನು ನೀಡಲಾಗ್ತಾ ಇದೆ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ ನೋಡೋಣ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ನಾಲ್ಕು ಬ್ಯಾಂಕ್ಗಳ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಇದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಅಧಿಕೃತವಾಗಿ ಹೊರಡಿಸಿರ್ತಕ್ಕಂಥದ್ದು. ಒಂದು ಬ್ಯಾಂಕ್ ಆಫ್ ಬರೋಡಾ ಮತ್ತು Union Bank, State Bank of India ಮತ್ತು ಕೆನರಾ ಬ್ಯಾಂಕ್. ಇವುಗಳ ಬ್ರಾಂಚ್ಗಳು ಎಷ್ಟೆಷ್ಟಿದೆ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಮಾಹಿತಿಯನ್ನು ನೀಡಲಾಗಿದೆ. ನೀವು ಗಮನಿಸ್ಬೋದು. ನಿಮ್ಮ ಅಕೌಂಟ್ಗಳು ಆಲ್ರೆಡಿ ಅಲ್ಲಿ ಇತ್ತು ಅಂತಂದರೆ ನೀವು ಇಲ್ಲಿ ಕೊಟ್ಟಿರ್ತಕ್ಕಂಥ ಸ್ಕೀಮ್ಗಳನ್ನು ನೀವು ಗಮನಿಸಿ ನೀವು ಅದೇ ಬ್ಯಾಂಕಲ್ಲಿ ಮುಂದುವರಿಬೋದು ಅಥವಾ ಬೇರೆ ಬ್ಯಾಂಕಲ್ಲೂ ಕೂಡ ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು ಸಂಬಳ ಪ್ಯಾಕೇಜ್ ಅಕೌಂಟನ್ನು. ಬನ್ನಿ ಸ್ನೇಹಿತರೆ, ಈಗ ಬ್ಯಾಂಕ್ಗಳ ಸಾಲ ಸೌಲಭ್ಯ, ಅದರಲ್ಲಿ ಬಡ್ಡಿ ದರಗಳು ಯಾವ ರೀತಿ ಇದೆ ಅಂತ ಇಲ್ಲಿ ನೋಡೋಣ. ವೈಯಕ್ತಿಕ ಸಾಲ, ಗೃಹ ಸಾಲ ಮತ್ತು ನಿವೇಶನ ಸಾಲ, ವಾಹನ ಖರೀದಿ, ಶೈಕ್ಷಣಿಕ ಸಾಲಗಳು ಈಗಿನ ಬಡ್ಡಿ ದರಗಳು. ಇದು ಸಿಬಿಲ್ ಸ್ಕೋರ್ ಮತ್ತು ಆರ್ ಬಿ ಐನ ರೆಪೋ ನಿಯಮಗಳ ಅನ್ವಯ ಯಾವ ರೀತಿ ಕೊಡ್ತಾ ಇದೆ ಅಂತಂದರೆ ನೋಡಿ, ಬ್ಯಾಂಕ್ ಆಫ್ ಬರೋಡಾದಲ್ಲಿ ವೈಯಕ್ತಿಕ ಸಾಲದ ಒಂದು ಶೇಕಡ ಎಷ್ಟು ಬಡ್ಡಿ ದರ ಇರುತ್ತೆ ಅಂದರೆ ಇದು ವಾರ್ಷಿಕ ಹನ್ನೊಂದು ಪಾಯಿಂಟ್ ನಾಲ್ಕು ಸೊನ್ನೆ ಪರ್ಸೆಂಟ್ ಇರುತ್ತೆ. ಗೃಹ ಸಾಲಕ್ಕೆ ಎಂಟು ಪಾಯಿಂಟ್ ಮೂರು ಪರ್ಸೆಂಟು, ವಾಹನ ಸಾಲಕ್ಕೆ ಒಂಬತ್ತು ಪಾಯಿಂಟ್ ಎರಡು ಐದು ಪರ್ಸೆಂಟು, ಶಿಕ್ಷಣ ಸಾಲಕ್ಕೆ ಒಂಬತ್ತು ಪಾಯಿಂಟ್ ಏಳು ಐದು ಪರ್ಸೆಂಟ್ ಮತ್ತು ಭದ್ರತಾ ಸಾಲಕ್ಕೆ ಹನ್ನೊಂದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇರುತ್ತೆ. ಇಲ್ಲಿ ಕಂಪೇರ್ ಮಾಡಿ ನೀವು ನೋಡ್ಬೋದು. ಅದೇ ಸೇಮ್ ಈಗ ಯೂನಿಯನ್ ಬ್ಯಾಂಕಲ್ಲಿ ನೋಡೋದಾದರೆ ವೈಯಕ್ತಿಕ ಸಾಲಕ್ಕೆ ಹತ್ತು ಪಾಯಿಂಟ್ ಎಂಟು ಐದು ಪರ್ಸೆಂಟ್ ಕೊಡ್ತಾ ಇದ್ದಾರೆ ಅವರು, ಮತ್ತು ಗೃಹ ಸಾಲಕ್ಕೆ ಏಳು ಪಾಯಿಂಟ್ ಎಂಟು ಪರ್ಸೆಂಟು ಮತ್ತು ವಾಹನ ಸಾಲಕ್ಕೆ ಎಂಟು ಪಾಯಿಂಟ್ ಮೂರು ಪರ್ಸೆಂಟು ಹಾಗೂ ಶಿಕ್ಷಣ ಸಾಲ ಹತ್ತು ಪಾಯಿಂಟ್ ಮೂರು ಐದು ಪರ್ಸೆಂಟು, ಭದ್ರತಾ ಸಾಲಕ್ಕೆ ಒಂಬತ್ತು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ ಅಷ್ಟು. ಹಾಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅದರಲ್ಲಿ ನೋಡಿ ಹನ್ನೊಂದು ಪಾಯಿಂಟ್ ಎಂಟು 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 ಪರ್ಸೆಂಟು, ಒಂಬತ್ತು ಪಾಯಿಂಟ್ ಎರಡು ಪರ್ಸೆಂಟು, ಒಂಬತ್ತು ಪಾಯಿಂಟ್ ಆರು ಐದು ಪರ್ಸೆಂಟು ಮತ್ತು ಒಂಬತ್ತು ಪಾಯಿಂಟ್ ಏಳು ಐದು ಪರ್ಸೆಂಟಷ್ಟು ಕೊಡ್ತಾ ಇದ್ದಾರೆ. ಹಾಗೆ ಕೆನರಾ ಬ್ಯಾಂಕಲ್ಲೂ ಕೂಡ ಈ ರೀತಿ ನೀಡಲಾಗಿದೆ. ಸೊ ಇವಕ್ಕೆಲ್ಲ ನೀವು ನೋಡೋದಾದರೆ ಸ್ನೇಹಿತರೆ, ವೈಯಕ್ತಿಕ ಸಾಲ ಅತ್ಯಂತ ಕಡಿಮೆ ಬಡ್ಡಿ ದರ ಕೆನರಾ ಬ್ಯಾಂಕ್ ನೀಡ್ತಾ ಇರ್ತಕ್ಕಂಥದ್ದು. ಕೆಲವೊಂದರಲ್ಲಿ ಕೆಲವೊಂದು ಕಡಿಮೆ ಇರುತ್ತೆ, ಕೆಲವೊಂದು ಜಾಸ್ತಿ ಇರುತ್ತೆ, ಆ ರೀತಿ ಇಲ್ಲಿ ಕೊಡಲಾಗಿದೆ. ಗೃಹ ಸಾಲನೂ ಕೂಡ ಹಾಗೆ ನೋಡಿ, ಯೂನಿಯನ್ ಬ್ಯಾಂಕ್ ಆಫ್ ಯೂನಿಯನ್ ಬ್ಯಾಂಕಲ್ಲಿ ನಿಮಗೆ ಕಡಿಮೆ ಕೊಟ್ಟಿದ್ದಾರೆ. ಹಾಗೆ ವಾಹನ ಸಾಲ ನಿಮಗೆ ಅತಿ ಕಡಿಮೆ ಅಂತಂದರೆ ಅದು ಕೆನರಾ ಬ್ಯಾಂಕ್ನಲ್ಲಿ ಅದು ಏಯ್ಟ್ ಪಾಯಿಂಟ್ ಟೂ ಜೀರೋ ಇದೆ. ಮತ್ತು ಶೈಕ್ಷಣಿಕ ಸಾಲ ಅದು ಕೂಡ ನಿಮಗೆ ಕೆನರಾ ಬ್ಯಾಂಕ್ನಲ್ಲಿ ಕೂಡ ಕಡಿಮೆ ಇರ್ತಕ್ಕಂಥದ್ದು. ಹಾಗೆ ಎರಡನೇ ಮುಖ್ಯವಾದ ಅಂಶವನ್ನು ಇಲ್ಲಿ ಗಮನಿಸೋದಾದರೆ, ನೌಕರರಿಗೆ ವೈಯಕ್ತಿಕ ಸಾಲದ ಮಿತಿ ಎಷ್ಟು ಕೊಡ್ಬೋದು ಮತ್ತು ಅದರ ಅವಧಿ ಎಷ್ಟಿರುತ್ತೆ. ಸೊ ಇಲ್ಲಿ ಬ್ಯಾಂಕ್ ಆಫ್ ಬರೋಡಾ ಹೇಳ್ತಾ ಇದೆ, ಅದು ಸಿಬಿಲ್ ಸ್ಕೋರ್ ಹಾಗೂ ಮರುಪಾವತಿಯ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವು ಸಾಲವನ್ನು ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗೆ ಯೂನಿಯನ್ ಬ್ಯಾಂಕ್ ಅವರು ನೋಡಿ, ನೆಟ್ ಸ್ಯಾಲ್ರಿ ಮೇಲಿನ ಗರಿಷ್ಠ ಇಪ್ಪತ್ತೈದು ಲಕ್ಷಗಳವರೆಗೆ ಸಾಲವನ್ನು ಕೊಡ್ತಾರೆ ಮತ್ತು ಮರುಪಾವತಿಯ ಗರಿಷ್ಠ ಅವಧಿ ಎಂಬತ್ನಾಲ್ಕು ತಿಂಗಳನ್ನು ನೀಡಲಾಗುತ್ತೆ. ಹಾಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರು ನೋಡಿ, ನೆಟ್ ಸ್ಯಾಲರಿಯ ಇಪ್ಪತ್ನಾಲ್ಕು ಪಟ್ಟು ಮರುಪಾವತಿಯ ಅವಧಿ ಎಂಬತ್ನಾಲ್ಕು ತಿಂಗಳಿರುತ್ತೆ. ಹಾಗೆ ಗ್ರಾಸ್ ಸ್ಯಾಲರಿಯ ಇಪ್ಪತ್ತೈದು ಪಟ್ಟು ಗರಿಷ್ಠ ಮೂವತ್ತು ಲಕ್ಷಗಳವರೆಗೆ ಕೆನರಾ ಬ್ಯಾಂಕ್ನಲ್ಲಿ ನೀಡಲಾಗುತ್ತೆ. ಅದು ಎಂಬತ್ತ ನಾಲ್ಕು ತಿಂಗಳು ಗರಿಷ್ಠ ಅವಧಿ ಇರುತ್ತೆ. ಸೊ ಅತಿ ಹೆಚ್ಚು ಅಂತಂದರೆ ಈಗ ಮೂವತ್ತು ಲಕ್ಷಗಳವರೆಗೆ ಅಂದರೆ ಕೆನರಾ ಬ್ಯಾಂಕ್ ನೀಡ್ತಾ ಇದೆ. ನೆಟ್ ಸ್ಯಾಲ್ರಿ ಇಪ್ಪತ್ನಾಲ್ಕು ಪಟ್ಟು ಅಂತಂದರೆ ನಿಮ್ಮ ನೆಟ್ ಸ್ಯಾಲ್ರಿ ಎಷ್ಟಿದೆ ಅದರ ಇಪ್ಪತ್ನಾಲ್ಕು ಪಟ್ಟು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನೀಡ್ತಾ ಇದೆ. ಇದು ಯೂನಿಯನ್ ಬ್ಯಾಂಕು ಇಪ್ಪತ್ತೈದು ಲಕ್ಷಗಳವರೆಗೆ ನೀಡ್ತಾ ಇದೆ. ಸೊ ಕಾಲಾವಧಿ ಗರಿಷ್ಠ ಅವಧಿ ಎಂಬತ್ತ ನಾಲ್ಕು ತಿಂಗಳು ನಿಮಗೆ ಇದ್ದೇ ಇರುತ್ತೆ. ಹಾಗೆ ಬ್ಯಾಂಕ್ನಿಂದ ಬ್ಯಾಂಕ್ಗಳಿಗೆ ಗೃಹ ನಿವೇಶನ ಸಾಲ, ವಾಹನ ಖರೀದಿ ಸಾಲಗಳ ವರ್ಗಾವಣೆ ಶುಲ್ಕಗಳು ಎಷ್ಟಿರುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಒಟ್ಟು ವೇತನ ರು ರು ಐವತ್ತು ಸಾವಿರವರೆಗೆ ಶೇಕಡ ಐವತ್ತು ಪರ್ಸೆಂಟು ರಿಯಾಯಿತಿ ಇರುತ್ತೆ. ಹಾಗೆ ಒಟ್ಟು ವೇತನದ ರು ಐವತ್ತು ಸಾವಿರ ಮೇಲ್ಪಟ್ಟು ಒಂದು ಲಕ್ಷದವರೆಗೆ ಶೇಕಡ ಐವತ್ತು ಪರ್ಸೆಂಟ್ ರಿಯಾಯಿತಿ ಇರುತ್ತೆ. ಒಟ್ಟು ವೇತನದ ಒಂದು ಲಕ್ಷ ಮೇಲ್ಪಟ್ಟು ಎರಡು ಲಕ್ಷದವರೆಗೆ ಉಚಿತವಾಗಿರುತ್ತೆ. ಹಾಗೂ ಒಟ್ಟು ವೇತನದ ಎರಡು ಲಕ್ಷದ ಮೇಲ್ಪಟ್ಟು ಉಚಿತವಾಗಿರುತ್ತೆ. ಸೊ ಇನ್ನು ಬೇರೆ ಎಲ್ಲ ಬ್ಯಾಂಕ್ಗಳಲ್ಲೂ ಉಚಿತವಾಗಿರುತ್ತೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಮಾತ್ರ ನಿರ್ವಹಣಾ ಶುಲ್ಕವನ್ನು ಮಾತ್ರ ತಗೋತಾರೆ, ಇನ್ನೆಲ್ಲ ಉಚಿತ ಇರುತ್ತೆ. ಸೊ ಈ ರೀತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇದು ಸಾಲಗಳ ಮೇಲಿನ ಬಡ್ಡಿ ದರಗಳ ಬಗ್ಗೆ ಆಯಿತು ಸ್ನೇಹಿತರೆ. ಇನ್ನಿತರೆ ಸೌಲಭ್ಯಗಳ ಬಗ್ಗೆ ನೋಡೋದಾದರೆ ನೋಡಿ, ರಾಜ್ಯ ಮತ್ತು ಅಂತಾರಾಜ್ಯ ಹಾಗೂ ವಿದೇಶಗಳ ಸರ್ಕಾರಿ ಮತ್ತು ಖಾಸಗಿ ವಿದ್ಯಾಸಂಸ್ಥೆಗಳಿಗೆ ಉನ್ನತ ಶಿಕ್ಷಣವನ್ನು ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳಿಗೆ ಅಂದರೆ ನೌಕರರ ಮಕ್ಕಳಿಗೆ ಐವತ್ತು ಲಕ್ಷಗಳವರೆಗೆ ಶೈಕ್ಷಣಿಕ ಸಾಲ ನೀಡುವುದು. ಇದು ಯಾವ ಬ್ಯಾಂಕ್ ಕೊಡ್ತಾ ಇದೆ ಅಂತಂದರೆ ನೋಡಿ, ಬ್ಯಾಂಕ್ ಆಫ್ ಬರೋಡಾ ಮಾತ್ರ ಇಲ್ಲಿ ಎ ಶ್ರೇಣಿಯ ವಿದ್ಯಾಸಂಸ್ಥೆಗಳಲ್ಲಿ ಪ್ರವೇಶಾತಿ ಹೊಂದಿದಲ್ಲಿ ರು ಮೂವತ್ತು ಲಕ್ಷಗಳವರೆಗೆ ಜಾಮೀನು ರಹಿತ ಶೈಕ್ಷಣಿಕ ಸಾಲವನ್ನು ನೀಡಲಾಗುತ್ತೆ. ಅದು ಬಿಟ್ಟರೆ ಇನ್ನು ಯಾವ ಬ್ಯಾಂಕು ಕೂಡ ಇಲ್ಲಿ ಶೈಕ್ಷಣಿಕ ಸಾಲದ ಬಗ್ಗೆ ಪ್ರಸ್ತಾಪವನ್ನು ಮಾಡಿಲ್ಲ ಸ್ನೇಹಿತರೆ, ನೀಡೋದಿಲ್ಲ ಅಂತ ಆಯಿತು. ಹಾಗೆ ಮೇಲ್ಕಂಡ ಎಲ್ಲ ಸಾಲಗಳಿಗೆ ಸಾಮಾನ್ಯ ಖಾತೆಗಿಂತ ಶೇಕಡ ಎರಡು ಪರ್ಸೆಂಟ್ ಕಡಿಮೆ ಬಡ್ಡಿ ದರದಲ್ಲಿ ನೀಡುವುದು. ಈ ಅಂಶಕ್ಕೆ ಬ್ಯಾಂಕ್ಗಳು ನೋ ಅಂದರೆ ಇಲ್ಲ ಅಂತ ಇಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಾಲ ಮಂಜೂರಾತಿಯಲ್ಲಿ ಸಿಬಿಲ್ ಸ್ಕೋರ್ಗಳಲ್ಲಿ ವಿನಾಯಿತಿಯನ್ನು ನೀಡಲಾಗುತ್ತಾ ಅಂತ ಕೇಳೋದಕ್ಕೆ ಈಗ ಬ್ಯಾಂಕ್ಗಳಲ್ಲಿ ಹೇಳಿರ್ತಕ್ಕಂಥದ್ದು ನೋಡಿ. ಬ್ಯಾಂಕ್ ಆಫ್ ಬರೋಡಾ ಕನಿಷ್ಠ ಏಳ್ನೂರೈವತ್ತು ಸಿಬಿಲ್ ಸ್ಕೋರ್ ಇರಬೇಕಾಗತ್ತೆ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕನಿಷ್ಠ ಆರುನೂರೈವತ್ತು ಸಿಬಿಲ್ ಸ್ಕೋರ್ ಇದ್ದರೆ ಸಾಕು ಅಂತ ಯೂನಿಯನ್ ಬ್ಯಾಂಕ್ ಅವರು ಹೇಳ್ತಿದ್ದಾರೆ. ಎಸ್ ಬಿ ಐ ಮತ್ತು ಕೆನರಾ ಬ್ಯಾಂಕ್ ಕೂಡ ಏಳ್ನೂರೈವತ್ತು ಸಿಬಿಲ್ ಸ್ಕೋರನ್ನು ಕೇಳ್ತಾ ಇದ್ದಾರೆ. ಸೊ ನೀವು ಸರ್ಕಾರಿ ನೌಕರರಾಗಿದ್ದರೂ ಕೂಡ ಏಳ್ನೂರೈವತ್ತು ಸಿಬಿಲ್ ಸ್ಕೋರನ್ನು ನೀವು ಮೇಂಟೈನ್ ಮಾಡಿರಲೇಬೇಕು. ಯೂನಿಯನ್ ಬ್ಯಾಂಕಲ್ಲಿ ಮಾತ್ರ ನೀವು ಆರುನೂರೈವತ್ತು ಸಿಬಿಲ್ ಸ್ಕೋರ್ ಮೇಂಟೈನ್ ಮಾಡಿದರೆ ಸಾಕು. ಮುಂಗಡ ವೇತನ ಸಾಲ ಸೌಲಭ್ಯ ಅಂದರೆ ಓಡಿ ಹಾಗೂ ಅದರ ಬಡ್ಡಿ ದರದ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಒಟ್ಟು ವೇತನ ರು ಐವತ್ತು ಸಾವಿರದವರೆಗೆ, ಕಡೆಯ ಮೂರು ತಿಂಗಳ ವೇತನ ಸರಾಸರಿ ಗರಿಷ್ಠ ಐವತ್ತು ಸಾವಿರ ಮತ್ತು ಅರವತ್ತು ದಿನಗಳವರೆಗೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಪ್ರತಿಯೊಂದು ಅಮೌಂಟ್ಗೂ ಕೂಡ ಇಲ್ಲಿ ಸಬ್ ಸೆಪ್ರೇಟಾಗಿ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಕಾಲ ಕಾಲಕ್ಕೆ ಬದಲಾಗ್ತಕ್ಕಂಥ ಬಡ್ಡಿ ದರಗಳು ಅನ್ವಯಿಸುತ್ತೆ ಅಂತ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಯೂನಿಯನ್ ಬ್ಯಾಂಕಲ್ಲೂ ನೋಡಿ, ಈಗಿನ ಬಡ್ಡಿ ದರ ಅದು ಮೆನ್ಷನ್ ಮಾಡಿ ಕೊಟ್ಬಿಟ್ಟಿದೆ, ಹತ್ತು ಪಾಯಿಂಟ್ ಎಂಟು ಐದು ಪರ್ಸೆಂಟ್ ಅಷ್ಟು ನೀಡಲಾಗುತ್ತೆ. ಸೊ ಎಸ್ ಬಿ ಐನಲ್ಲಿ ಆ ರೀತಿ ಯಾವುದೂ ಇಲ್ಲ ಅಂತ ಕೊಟ್ಟಿದ್ದಾರೆ. ಹಾಗೆ ಕೆನರಾ ಬ್ಯಾಂಕಲ್ಲೂ ಕೂಡ ಇಲ್ಲಿ ಪ್ಲಾಟಿನಮ್, ಡೈಮಂಡು ಮತ್ತು ಗೋಲ್ಡು ಮತ್ತು ಸಿಲ್ವರ್ ಅಂತ ನಾಲ್ಕು ಭಾಗವಾಗಿ ಇಲ್ಲಿ ವಿಂಗಡಣೆ ಮಾಡಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಹಾಗೆ ಅವಲಂಬಿತ ಕುಟುಂಬ ಸದಸ್ಯರಿಗೂ ಶೂನ್ಯ ಖಾತೆಯ ಸೌಲಭ್ಯ ಇರುತ್ತಾ ಅಂತ ಇಲ್ಲಿ ಕೇಳಿದ್ದಕ್ಕೆ ಇದೆ ಅಂತ ಈಗ ಎಲ್ಲ ಬ್ಯಾಂಕ್ನವರು ಕೂಡ ಎಸ್ ಅಂತ ಹೇಳಿದ್ದಾರೆ. ಸೊ ಅವಲಂಬಿತ ಕುಟುಂಬ ಸದಸ್ಯರಿಗೂ ಕೂಡ ಝೀರೋ ಅಕೌಂಟ್ ಓಪನ್ನ ಮಾಡಿಕೊಡ್ತಾರೆ, ಸೇವಿಂಗ್ ಅಕೌಂಟನ್ನು.